ಎರಡು ಪ್ರಮುಖರಾದ ಎಲ್ಲ ಜಿಲ್ಲೆಯ ಮುಖಂಡರು ಮೊದಲನೇ ಎರಡು ಟ್ರ್ಯಾಕ್ಟರ್ಗಳಲ್ಲಿ ಇರ್ತಾರೆ. ಅದೇ ರೀತಿ ಎಲ್ಲ ಸಿದ್ದು ಅಟ್ಟಳ್ಳಿಯವರ ಸ್ವಲ್ಪ ನಿಮ್ ಟ್ರ್ಯಾಕ್ಟರ್ ಮುಂತೋರಿ, ಸಹಕಾರ ಮಾಡಬೇಕು. ದಯವಿಟ್ಟು ಈ ಕಡೆ ಬರ್ರಿ ಸ್ವಲ್ಪ.
ಖರೀದಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಅನ್ಯಾಯ ಮಾಡುತ್ತಿರುವ ಕಾಂಗ್ರೆಸ್.
ವೈಡ್ ಫೋಟೋ ಸಿಗ್ತಾವ. ಒಂದ್ ಸೈಡ್ ಆದ್ರೆ ಕ್ರಾಸ್ ಕ್ರಾಸ್ ಸಿಗುತ್ತೆ. ಹಾಂ, ಅದೇ ರೀ. ನೀವು ಲೈವ್ ಇಟ್ಟಿರ, ನಾ ಸೈಡ್ ಬಂದು ಒಂದು ಫೋಟೋ ತೊಗೋಬೇಕು ಮಾಡಿ ಮೊದಲು.
ಭಾರತೀಯ ಜನತಾ ಪಾರ್ಟಿ ರೈತರ ಹೋರಾಟಕ್ಕೆ ಬೆಂಬಲ. ರೈತರ ಹೋರಾಟಕ್ಕೆ ಜಯವಾಗಲಿ. ಬಾರ್ಕೊಂಡು ನೋಡ್ ಮತ್ತೆ ವಿಧಾನಸೌಧಕ್ಕೆ ಒಯ್ಬೇಕು ನೀವು. ಹೊಡಲ ಅರ್ಜುನ ಹೊಡೆ ಬಾರ್ಕರ್. ರೈತರ ಹೋರಾಟಕ್ಕೆ ಜಯವಾಗಲಿ.
ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ,
ರೈತರ ಹೋರಾಟಕ್ಕೆ
ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈ
ಭಾರತೀಯ ಜನತಾ ಪಾರ್ಟಿ ರೈತರ ಹೋರಾಟಕ್ಕೆ ಬೆಂಬಲ.
ಸರ್ಕಾರಕ್ಕೆ ಧಿಕ್ಕಾರ ಹಾಕ್ಬೇಕು. ದಯವಿಟ್ಟು ಎಲ್ಲಾ ಕಾರ್ಯಕರ್ತರು ಧಿಕ್ಕಾರ ಹಾಕ್ಬೇಕು. ಸರ್ಕಾರ ವಿರೋಧ.
ಸರ್ಕಾರಂತೆ ಸರ್ಕಾರ, ನಾಟಿ ಕೋಳಿ ಸರ್ಕಾರ, ಏ ಸರ್ಕಾರಂತೆ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ, ಇವರಪ್ಪಂದಂತೆ ಸರ್ಕಾರ,
ಏ ಸರ್ಕಾರಂತೆ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ,
ಏ ಸರ್ಕಾರಂತೆ ಸರ್ಕಾರ,
ಇವರಪ್ಪಂದಂತೆ ಸರ್ಕಾರ,
ಏ ಮರ್ಡರ್ ರೈತರ ಹೋರಾಟಕ್ಕೆ
ಬಲ ಭಾರತ್ ಮಾತಾ ಕಿ, ಬಲ ಭಾರತ್ ಮಾತಾ ಕಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ಸರ್ಕಾರಕ್ಕೆ, ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತೀಯ ಜನತಾ ಪಾರ್ಟಿ ರೈತ
ಏ ಆನಂದ.
ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ.
ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಸರ್ಕಾರ ರಚನೆ ಮಾಡುವಲ್ಲಿ ಸಿಂಹಪಾಲನ್ನು ವಹಿಸಿ ಇಡೀ ರಾಜ್ಯ ದೇಶದಾದ್ಯಂತ ಗಮನ ಸೆಳೆದಿರ್ತಕ್ಕಂಥ ಹೆಮ್ಮೆಯ ನಾಯಕರಾಗಿರ್ತಕ್ಕಂಥ ಹಿಂದಿನ ಸಚಿವರು, ಇವತ್ತಿನ ಹಾಲಿ ಶಾಸಕರು, ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರವರೇ ಹಾಗೂ.
ಅವ್ರು ಏನೋ ಇದು ಅಪ್ಲೋಡ್ ಮಾಡ್ಬೇಕಂತ ನಮ್ಗೆ ಟೈಮ್ ಕೊಡಲ್ಲ ಅಪ್ಲೋಡ್ ಮಾಡಲಿಕ್ಕೆ. ತಾಂತ್ರಿಕದಲ್ಲಿ ಅಪ್ಲೋಡ್ ಅಪ್ಲೋಡ್ ಮಾಡಲಿಕ್ಕೆ ಟೈಮೇ ಕೊಡಲ್ಲ. ಅದಕ್ಕಾಗಿ ಇವತ್ತು ನಾವು ನೆರೆ ಗುಲ್ಬರ್ಗ ಕಳಿಸ್ಬೇಕಾದ್ರೆ ಗುಲ್ಬರ್ಗದವರು ತಗೋತಾ ಇಲ್ಲ, ಜಿಲ್ಲಾ ಬಂದಿ ಮಾಡಿದ್ದಾರೆ ಖರೀದಿಗೆ, ಹತ್ತಿ ಖರೀದಿ ಜಿಲ್ಲಾ ಬಂದಿ ಮಾಡಿದ್ದಾರೆ. ಇವೆಲ್ಲವರು ಸಮಗ್ರವಾಗಿ ಇವತ್ತು ರಾಜ್ಯ ಸರ್ಕಾರಗಳೇ ಜಿಲ್ಲಾ ಜಿಲ್ಲಾಧಿಕಾರಿಗಳು ಇವತ್ತು ಹತ್ತಿ ಬೆಳೆ ಖರೀದಿ ಇರ್ಬೋದು, ಉಳ್ಳಾಗಡ್ಡಿ ಖರೀದಿ ಕೇಂದ್ರ ಇರ್ಬೋದು, ಅದ್ರ ಜೊತೆಗೆ ಮೆಕ್ಕೆಜೋಳ ಖರೀದಿ ಕೇಂದ್ರ ಇರ್ಬೋದು, ಇವೆಲ್ಲವನ್ನು ತೊಗರಿ ಬೆಳೆ ಕೇಂದ್ರ ಅತಿ ಶೀಘ್ರದಲ್ಲಿ ತೆಗೆದು ರೈತರ ಸಂಘರ್ಷಕ್ಕೆ ಪರಿಹಾರ ಕೊಡುವಂತ ಕೆಲಸ ಈ ಸರ್ಕಾರ ಮಾಡಬೇಕು. ಮಾಡಲಿಲ್ಲ ಅಂದ್ರೆ ನಾವು ಸಂಘರ್ಷದ ಹಾದಿ ಹಿಡಿತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ.
ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆಗೆಯದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಗರಿ ಬೆಳೆಗೆ ದಯಮಾಡಿ ಬಿಡಪ್ಪ, ಏ ತೊಗರಿ ಬೇಡ, ತೊಗರಿ ಬೇಡ, ಕಾಣ್ ಬಿಡು, ದಯಮಾಡಿ ಅಷ್ಟೇ ಇರಲಿ. ಮಾನ್ಯ ಆಮೇಲೆ ಅವ್ರ ಜೊತೆಲಿ ರೈತ ಸಂಘದ ಪ್ರತಿನಿಧಿ ತಗೋರಿ, ನಾವು ಪಕ್ಷದವ್ರ ಅಂದ್ರೆ ಬೇಡ ಬೇಕಾದ್ರೆ ತಗೊಂಡು ದಯಮಾಡಿ ಸ್ವತಃ ಹಳ್ಳಿಯಾಗ ಹೋಗಿ ಒಂದ್ ಎಕರೆ ಹೊಲ ರಾಶಿ ಮಾಡಿ ನೋಡಿ ಸಾಹೇಬ್ರೆ, ಎರಡು ಎರಡು ಕ್ವಿಂಟಲ್ ಮೂರು ಕ್ವಿಂಟಲ್ಗಿಂತ ಜಾಸ್ತಿ ಬೆಳೆ ಬಂದಿಲ್ಲ. ಅದಕ್ಕೆ ನಾವು ವಿನಂತಿ ಮಾಡ್ತೇವೆ, ಎಂಟೈರ್ ತೊಗರಿ ಬೆಳೆ ನಷ್ಟ ಆಗಿದೆ, ಅದಕ್ಕೆ ಸಂಪೂರ್ಣವಾದಂತ ಪರಿಹಾರ ಕೊಡೋದಕ್ಕೆ ಪುನಃ ವೈಜ್ಞಾನಿಕವಾದ ಸಮೀಕ್ಷೆ ಮಾಡಬೇಕು, ವಾಸ್ತವ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತಕ್ಕಂಥದ್ದು. ಅದ್ರ ಜೊತೆಗೆ ಇಲ್ಲಿ ಕೆಲವು ಬೇಡಿಕೆಗಳನ್ನ ನಾನು ಬರೆದಿದ್ದೇನೆ, ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಮಾನ್ಯರೇ, ಮಾನ್ಯ ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ತೊಗರಿ ಖರೀದಿ ಕೇಂದ್ರ, ಎಲ್ಲಾ ಬೆಳೆಗಳ ಖರೀದಿ ಕೇಂದ್ರ, ಪರಿಹಾರ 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 ಪರಿಹಾರ, ಸಂತ್ರಸ್ತ ರೈತನಿಗೆ ಪರಿಹಾರ, ಸಂತ್ರಸ್ತ ರೈತನಿಗೆ ಪರಿಹಾರ. ಮೈಕ್ ಗಾಡಿ ಹಿಂಗೆ ಇದ್ರ ಲೆವೆಲ್ ಆಗಿ ಹೋಗ್ಲಿಪ್ಪ, ಇದ್ರ ಸೈಡ್ಗೆ ಹೋಗ್ಲಿ. ದಯಮಾಡಿ ಸಹಕಾರ ಮಾಡಿ ಎಂದಾಗ ನಾವು ಕೊನೆಗೆ ನಲವತ್ತು ಟ್ರ್ಯಾಕ್ಟರ್ಗಳಲ್ಲಿ ಇವತ್ತು ಮೆರವಣಿಗೆ ಮಾಡಿದ್ದೇವೆ. ಅಂತಿಮವಾಗಿ ಇಷ್ಟೆಲ್ಲಾ ರೈತರು ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರೆ ಅತ್ಯಂತ ಶಾಂತ ರೀತಿಯಿಂದ ಹೋರಾಟ ಆಗಿರ್ತಕ್ಕಂಥದ್ದು. ನಾನು ಒಂದೇ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ, ಸನ್ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾ ಗೌರವಯುತವಾಗಿ ಕೇಳಲಿಕ್ಕೆ ಬಯಸ್ತೇನೆ. ಮೂರು ತಿಂಗಳಿಂದ ನಾವು ಹೋರಾಟ ಮಾಡಿದ್ದೇವೆ, ಮಾಡಿದ್ದೇವೆ ಅಲ್ವಾ? ಮೂರು ತಿಂಗಳಿಂದ ಹೋರಾಟ ಮಾಡ್ತಾ ಇದ್ದೇವೆ. ತೊಗರಿ ಎತ್ತಿಗೆ ಮಠ ಬಳದೈತಿ, ಅದು ಗೊಡ್ಡೆ ಮ್ಯಾಗೈತಿ, ಹೌದಲ್ಲ? ಗೊಡ್ಡೆ ಮ್ಯಾದಂಗ ಇರ್ತಾರಲ್ಲ, ಅದಕ್ಕೆ ಹಾಲು ಇರಂಗಿಲ್ಲ. ಹಂಗ ತೊಗರಿ ಗಿಡ.
ಹೇಳಕ್ ಆಗುದಿಲ್ಲ, ಬಹಳ ಟೈಮ್ ಆಗೈತಿ, ಬಹಳ ದಣದಿರಿ. ದಯವಿಟ್ಟು ನಿಮ್ಮ ಈ ಮಂತ್ರಿಗಳಿಗೆ, ಕಾಂಗ್ರೆಸ್ ಶಾಸಕರಿಗೆ ಹೇಳಕ್ ಬಯಸ್ತೀನಿ ನಾನು. ವಿರೋಧ ಪಕ್ಷ ಅಂತೂ ಹೋರಾಟ ಮಾಡ್ತೈತಿ, ನೀವೇನ್ ಮಾಡಕತ್ತೀರಿ? ನಾ ರೈತರ ಮುಂದೆ ಬರಕ್ ಆಗುದಿಲ್ಲ ನಿಮಗ. ಇಲ್ಲಿಗೆ ನಿಮ್ಗೆ ಇತ್ತಿಸ್ತೀರಿ ಅಂತ ತಿಳ್ಕೋರಿ ಕಾಂಗ್ರೆಸ್ ಅಂತೂ. ಇದು ಇವತ್ತು ನಿಮ್ಗೆ ಕಾಂಗ್ರೆಸ್ ಗಟ್ಟಿ ಮುಖ್ಯ ಅಂತ ತಿಳ್ಕೋರಿ ನೀವು. ಇವತ್ತಿಂದ ಶುರು ಇದು ಚರಮಗೀತೆ, ರೈತರ ಚರಮಗೀತೆ ಶುರು ಆಯ್ತು ಇವತ್ತ. ಕಾಂಗ್ರೆಸ್ಸಿನ ಚರಮಗೀತೆ ಶುರು ಆಯ್ತು. ಹೀಗಾಗಿ ದಯವಿಟ್ಟು ಇವತ್ತು ನಮ್ಮ ನಾಯಕರು ಬಂದ ಗಾಲಿ ಜನ ರೆಡ್ಡಿ ಸಾಹೇಬ್ರು ಬಂದಾರ. ಅವ್ರು ಬಂದ್ರಂದ್ರ ಸುಖಾಲ ತಿಳ್ಕೊಳ್ರಿ ನೀವು ಅದನ್ನ. ಅವ್ರು ಬಂದಾಗ ಬಿಜೆಪಿ ಸರ್ಕಾರ ಬಂದೈತಿ. ಅವಾಗ ನಾವು ಶಾಸಕ ಕಡಿಮೆ ಇದ್ದೇವೆ, ಎರಡು ಒಂದು ಒಂದು ಹತ್ತ ಇದ್ದೇವೆ ನಾವು. ಆರು ಮಂದಿ ಕರ್ಕೊಂಡ್ ಸರ್ಕಾರ ಮಾಡಿದ ಶ್ರೇಯಸ್ ಯಾರಿಗದಂದ್ರ ಗಾಲಿ ಜನ ರೆಡ್ಡಿ ಸಾಹೇಬ್ ಸಲ್ತಂತಕ್ಕಂಥ ಮಾತು ಹೇಳ್ತೇನೆ ನಾವು. ಸುಖಾಲಿಂದ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅವ್ರ ನೇತೃತ್ವದಲ್ಲಿ ಮುಂದೆ ಸರ್ಕಾರ ಬಂದೇ ಬರ್ತೈತಿ. ನೂರ ಎಪ್ಪತ್ತು ಎಂ ಎಲ್ ಎ ಆರ್ಸ್ ಬರ್ತಾರೆ ಅಂತ ಹೇಳಕ್ ಬಯಸ್ತೇನೆ ನಾನು ಬಂಧುಗಳೇ. ಯಾಕೆ ಬಹಳ ಮಾತಾಡಕ್ ಹೋಗೋದಿಲ್ಲ ನಾನು ಇವತ್ತು.
ಬಹಳಷ್ಟು ವಿಚಾರಗಳನ್ನ ಬಹಳ ಅಚ್ಚುಕಟ್ಟಾಗಿ ಆವೇಶಭರಿತವಾಗಿ ಬೆಳ್ಳುಬ್ಬಿಯವರು, ರಮೇಶ್ ಬಸ್ರೂರವರು, ನಮ್ಮ ವಿಜಯಗೌಡ ಪಾಟೀಲ್ರು ಎಲ್ಲರೂ ಕೂಡ ಈಗಾಗಲೇ ಮಾತಾಡಿದ್ದಾರೆ. ವಿಷಯ ಏನು ಅಂತಂದ್ರೆ ನಿಮ್ಗೆಲ್ಲ ಗೊತ್ತಿರುವಂತ ಸತ್ಯ, ನಿಮ್ ಕಣ್ಮುಂದೆ ಇರುವಂತದ್ದು. ಇವತ್ತು ರೈತರ ಕಣ್ಣೀರು ಒರೆಸ್ಬೇಕನ್ನೋ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ಇಲ್ಲ. ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ, ಡಿ ಕೆ ಶಿವಕುಮಾರ್ ಅವರ ಕಣ್ಣೀರು ಒರೆಸೋದಕ್ಕೆ ಸಿದ್ದರಾಮಯ್ಯ ಅವರಿಗೆ ನಾಟಿ ಕೋಳಿ ಸಾರನ್ನ ತಿನ್ನಿಸಿ ಸೀಟಿಂದ ಇಳಿಸೋ ಪ್ರಯತ್ನ ಮಾಡ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಯಾವುದೇ ಒಂದು ರೈತರ ಬಗ್ಗೆ ಅವ್ರಿಗೆ ಯಾರಿಗೂ ಕೂಡ ಏನೂ ಕಾಳಜಿ ಅನ್ನೋದಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ರೈತರ ಮಕ್ಕಳಿಗೆ ವಿದ್ಯಾನಿಧಿ ಅನ್ನುವಂಥ ಯೋಜನೆಯನ್ನು ಕೊಟ್ಟು ರೈತರ ಮಕ್ಕಳು I A S, I P S ಆಗ್ಬೇಕು, ಡಾಕ್ಟರ್ಗಳಾಗ್ಬೇಕು, ಇಂಜಿನಿಯರ್ಗಳಾಗ್ಬೇಕು ಅಂತೇಳಿ ಏನು ವಿದ್ಯಾನಿಧಿ ಯೋಜನೆಯನ್ನು ಕೊಟ್ರೆ ಅದನ್ನ ಬಂದ್ ಮಾಡಿ ಅದನ್ನ ದುರುಪಯೋಗ ಮಾಡಿಕೊಂಡು ಅದನ್ನ ಬೇರೆ ಬೇರೆ ವಿಚಾರಗಳಿಗೆ ಅದನ್ನ ಬಳಸ್ಕೊಳ್ಳುವಂತ ಒಂದು ಪರಿಸ್ಥಿತಿ. ಅದೇ ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರದಿಂದ ಆರು ಸಾವಿರ ರೂಪಾಯಿ ಹಣ ಕೊಟ್ರೆ ಸನ್ಮಾನ್ಯ ಯಡಿಯೂರಪ್ಪ ಅವರು ಈ ಹಿಂದೆ ಮುಖ್ಯಮಂತ್ರಿಗಳಾಗಿದ್ದಾಗ ನಾಲ್ಕು ಸಾವಿರ ಹಣ ಜೋಡಿಸಿ ಹತ್ತು ಸಾವಿರ ರೂಪಾಯಿ ರೈತರ ನೇರವಾಗಿ ಅವ್ರ ಅಕೌಂಟ್ಗೆ ಜಮಾ ಮಾಡಿದ್ದನ್ನ ತಾವೆಲ್ಲರೂ ಕೂಡ ಕಣ್ತುಂಬ ನೋಡಿದೀರ. ಆದ್ರೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಇವತ್ತು ನಮ್ಮ ವಿಜಯಪುರದಲ್ಲಿ ವಿಶೇಷವಾಗಿ ತೊಗರಿ ಬೆಳೆ ಆಗಿರ್ಬೋದು, ಮೊಕ್ಕೆಜೋಳ ಆಗಿರ್ಬೋದು, ಇವತ್ತು ಉಳ್ಳಾಗಡ್ಡೆ ಆಗಿರ್ಬೋದು, ಅದಕ್ಕೆ ಇವತ್ತು ಯಾವುದೇ ಒಂದು ಖರೀದಿ ಮಾಡುವ ಕೇಂದ್ರಗಳನ್ನ ಓಪನ್ ಮಾಡ್ತಾ ಇಲ್ಲ. ಇನ್ನು ಮುಖ್ಯವಾಗಿ ದ್ರಾಕ್ಷ ಬೆಳೆ ರೈತರೆಲ್ಲರೂ ಕೂಡ ಇನ್ಶೂರೆನ್ಸ್ ಅನ್ನ ಕೇಳ್ತಾ ಇದ್ರು ಕೂಡ ಈ ಸರ್ಕಾರ ಆ ರೈತರ ಪರವಾಗಿ ಆ ದ್ರಾಕ್ಷ ಬೆಳೆಗೆ ಇನ್ಶೂರೆನ್ಸ್ ಅನ್ನು ಕೂಡ ಕೊಡುವಂತ ಒಂದು ಪ್ರಯತ್ನ ಮಾಡ್ತಾ ಇಲ್ಲ ಅಂತಂದ್ರೆ ರೈತರ ಇಡೀ ಶಾಪದಿಂದಾನೇ ಈ ಕಾಂಗ್ರೆಸ್ ಸರ್ಕಾರ ಪತನ ಆಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ ಬಂಧುಗಳೇ. ಇವತ್ತು ಬರುವಂತ ದಿನಗಳಲ್ಲಿ ನಿಮ್ಮ ನಡವಳಿಕೆ ಇದೇ ರೀತಿ ಏನಾದರೂ ಮುಂದೆ ಬರೆದ್ರೆ ಖಂಡಿತವಾಗ್ಲೂ ಕೂಡ ಇವತ್ತು ರೈತರ ಆಶೀರ್ವಾದದಿಂದ ರೈತ ನಾಯಕನಾಗಿ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಡು ಬಂದಿರುವಂತ ಯಡಿಯೂರಪ್ಪ ಅಂತವರು ಪ್ರತಿಯೊಬ್ಬ ರೈತರಲ್ಲಿ ಒಬ್ಬೊಬ್ಬ ಯಡಿಯೂರಪ್ಪ ಅವರು ಹುಡ್ಕೊಂಡು ಬಂದು ಈ ಕಾಂಗ್ರೆಸ್ ಸರ್ಕಾರವನ್ನ ಬುನಾದಿ ಸಮೇತ ಕಿತ್ತು ಬಿಸಾಕ್ತಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾವುದೇ ಒಂದು ವಿಚಾರ ತಗೊಂಡ್ರು ಕೂಡ ಇವತ್ತು ವಿಜಯಪುರದಲ್ಲಿ ಸನ್ಮಾನ್ಯ ಎಂ ಬಿ ಪಾಟೀಲ್ರು ಇವತ್ತು ಉಸ್ತುವಾರಿ ಸಚಿವರಾಗಿ ಇವತ್ತು ತಾವು ಏನ್ ಮಾಡ್ತಾ ಇದ್ದೀರಾ ಅನ್ನೋದು ಯಾರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಜಗಳದಲ್ಲಿ ಮಧ್ಯದಲ್ಲಿ ಇವರು ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಆಸೆ ಇಟ್ಕೊಂಡು ಏನಾದ್ರೂ ಲಾಬಿ ಮಾಡಿ ರಾತ್ರಿ ಹಗಲು ಬಿಜಾಪುರನ ಬಿಟ್ಟು ಇವತ್ತು ನೀವು ಬೆಂಗಳೂರಲ್ಲಿ ನಿಮ್ಮ ಅಧಿಕಾರಕ್ಕೋಸ್ಕರ ಏನಾದ್ರೂ ಲಾಬಿ ಮಾಡ್ತಾ ಇದ್ರೇನೋ ಗೊತ್ತಾಗ್ತಾ ಇಲ್ಲ. ರೈತರಿಗೋಸ್ಕರ ಈ ರಾಜ್ಯದ ಮುಖ್ಯಮಂತ್ರಿಗಳು ಎಂ ಬಿ ಪಾಟೀಲ್ರು, ಡಿ ಕೆ ಶಿವಕುಮಾರ್ ಅವರು ಒಂದು ಗಂಟೆ, ಒಂದೇ ಒಂದು ಗಂಟೆ ಸಾಕು ನೀವು ಯೋಚನೆ ಮಾಡಿದ್ರೆ ಇಲ್ಲಿರೋ ಜನರ ಸಮಸ್ಯೆನ ಬಗೆಹರಿಸಬಹುದು. ಇದೇ ರೀತಿ ನೀವೇನಾದ್ರೂ ಎಂ ಬಿ ಪಾಟೀಲ್ರೇ ನೆಗ್ಲೆಕ್ಟ್ ಮಾಡಿದ್ರೆ ಬರುವಂತ ದಿನಗಳಲ್ಲಿ ನನ್ನ ಸಹೋದರ ವಿಜು ಪಾಟೀಲ್ ಗೌಡ್ರು ನಾಲ್ಕು ಬಾರಿ ನಿಮ್ಮನ್ನ ನೇರವಾಗಿ ಹಣಾಹಣಿಯಾಗಿ ಚುನಾವಣೆಯಲ್ಲಿ ಸೋತಿರ್ಬೋದು. ಬರೋ ಈ ಐದನೇ ಚುನಾವಣೆ ಇಪ್ಪತ್ತೆಂಟರಲ್ಲಿ ಡಿಪಾಸಿಟ್ ಕಳೆಯೋ ರೀತಿಯಲ್ಲಿ ಅವರು ಗೆಲ್ಲೋದು ಗ್ಯಾರಂಟಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ ಬಯಸ್ತಾ ಇದ್ದೇನೆ. ಯಾಕಂದ್ರೆ ನಿಮಗೆ ಭಗವಂತ ಅಧಿಕಾರ ಕೊಟ್ಟಿದ್ದಾನೆ, ಆ ಕೊಟ್ಟಿರುವಂತ ಅಧಿಕಾರವನ್ನ ಸದುಪಯೋಗ ಮಾಡಿಕೊಳ್ಳಿ. ಇವತ್ತು ಹಿಂದೆ ನಾನು ಮೂಲಭೂತ ಸೌಲಭ್ಯ ಸಚಿವನಾಗಿರುವಂತ ಸಂದರ್ಭದಲ್ಲಿ ಬಿಜಾಪುರ ಭಾಗದ ರೈತರು, ಇಲ್ಲಿರುವಂತ ನಾಗರಿಕರು, ಇಲ್ಲಿರುವಂತ ಯುವಕರು ದೇಶ ವಿದೇಶಗಳಿಗೆ ಹೋಗೋದಕ್ಕೆ ಒಂದು ಅತ್ಯಂತ ಅದ್ಭುತವಾದ ವಿಮಾನಾಶ್ರಯ ಬೇಕು ಅಂತೇಳಿ ನಾನಿವತ್ತು ಬಿಜಾಪುರದಲ್ಲಿ ಸುಮಾರು ಸಾವಿರಾರು ಎಕರೆಗಳನ್ನ ಇವತ್ತು ವಶಪಡಿಸಿಕೊಂಡಿರುವಂತ ಸಂದರ್ಭ. ನಂತರ ದಿನಗಳಲ್ಲಿ ಗೋವಿಂದ ಕಾರಜೋಳ ಸಾಹೇಬರು ವಿಮಾನಾಶ್ರಯ ಕಟ್ಟುವಂತ ಪ್ರಾಮಾಣಿಕ ಪ್ರಯತ್ನ ಮಾಡಿ ಇವತ್ತು ಒಂದು ಹಂತಕ್ಕೆ ರೀಚ್ ಆಗಿದೆ. ಆ ವಿಮಾನಾಶ್ರಯವನ್ನು ಉದ್ಘಾಟನೆ ಮಾಡೋದಕ್ಕೂ ಕೂಡ ಇವತ್ತು ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮ ಯೋಗ್ಯತೆ ಏನು ಅಂತೇಳಿ ಇವತ್ತು ವಿಜಯಪುರ ಜಿಲ್ಲೆ ಜನರು ಯೋಚನೆ ಮಾಡ್ಬೇಕು ಹೇಳಿ ಬಂಧುಗಳೇ. ಹಾಗಾಗಿ ಇವತ್ತು ರೈತರ ಹಿತದೃಷ್ಟಿಯಿಂದ ತಾವೇನಾದ್ರೂ ಕೂಡ ಗಂಭೀರವಾಗಿ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡೋದ್ರ ಮೂಲಕ ದ್ರಾಕ್ಷ ಬೆಳೆಗಾರರಿಗೆ ಇನ್ಶೂರೆನ್ಸ್ ಕೊಡೋದಿಲ್ಲ ಅಂತಂದ್ರೆ ಈ ಬೆಳಗಾವಿ ಅಧಿವೇಶನದಲ್ಲಿ ನಿಮ್ಮನ್ನಂತೂ ನಾವು ಯಾವ ರೀತಿ ಇವತ್ತು ಇಡೀ ಬೆಳಗಾವಿ ಅಧಿವೇಶನದಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದ ನಮ್ಮ ರೈತರ ಪರವಾಗಿ ಇವತ್ತು ನಮ್ಮ ಹೋರಾಟ ಇರುತ್ತೆ. ನಿಮಗೆ ಪಾಠ ಕಲಿಸ್ತೀವಿ. ಬರೋ ದಿನಗಳಲ್ಲಿ ಅಧಿವೇಶನ ಮುಗಿದ ನಂತರ ಕೂಡ ಇವತ್ತೇನು ನಮ್ಮ ನಡಹಳ್ಳಿ ಅವರು ಹೇಳಿದಾಗೆ ಇವತ್ತು ಸಾಮಾನ್ಯವಾಗಿ ನಿಮ್ಮ ದೃಷ್ಟಿಗೆ ಜನರ ಸಮಸ್ಯೆಗಳನ್ನ ನಾವು ತಗೊಂಡು ಬಂದಿದ್ದೀವಿ. ಇದನ್ನ ತಾವು ಪರಿಹಾರ ಮಾಡಿಲ್ಲ ಅಂತಂದ್ರೆ ಬಹಳ ಗಂಭೀರವಾದಂತ ಹೋರಾಟ ವಿಜಯಪುರದಲ್ಲಿ ಆಗೇ ಆಗುತ್ತೆ. ಆ ಹೋರಾಟಕ್ಕೂ ಮತ್ತು ನನ್ನ ಎಲ್ಲ ಸಹೋದರರ ಜೊತೆಗೂಡಿ ನಿಮ್ಮ ಮುಂದಿಗೆ ಮತ್ತೆ ನಾನು ನಿಮ್ಮ ಮುಂದೆ ನಿಂತ್ಕೊಂಡಿರ್ತೀನಿ ಅನ್ನೋ ಮಾತನ್ನು ಹೇಳಿ ಈ ಸಂದರ್ಭದಲ್ಲಿ.
ತೆಗೆಯಲಿ ತೆಗೆಯಲಿ ಖರೀದಿ ಕೇಂದ್ರ ತೆಗೆಯಲಿ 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 ಕೇಂದ್ರ ತೆರೆಯಲಿ ತೆಗೆಯಲಿ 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 ತೆಗೆಯಲಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟ.